ಸತಿ, ಇದೇನಿದು ನಿಂದೇನೋ ನನಗೆ ಅರ್ಥನೇ ಆಗಲ್ಲಪ್ಪ. ನಿಂದೆ ಕಾರ್ ಇದೆ, ಬೈಕ್ ಇದೆ ಅಂತ ಹೇಳ್ತೀಯ, ಆದರೂ ಓಡಾಡಕ್ಕೆ ಬಸ್ಸಲ್ಲಿ ಕರ್ಕೊಬಂದಿದ್ಯಾ, ಏನಿದು?
ಆ, ಅದು ರಶ್ಮಿ, ಕಾರ್ನ ಸರ್ವಿಸ್ ಬಿಟ್ಬಿಟ್ಟಿದ್ದೀನಿ, ಅದಕ್ಕೆ ಇವತ್ತು ಕಾರ್ ತರಕ್ಕಾಗ್ಲಿಲ್ಲ, ಅದಕ್ಕೆ ಬಸ್ಸಲ್ಲಿ ಹೋಗೋಣ ಅಂತ ಕರ್ಕೊಂಡು ಬಂದೆ ಅಷ್ಟೇ.
ಏನೋ ಅಪ್ಪ, ನಾನು ನಿನ್ನ ನಂಬ್ಕೊಂಡು ಬಂದಿರ್ತೀನಿ, ನೀನು ನೋಡಿದ್ರೆ ಹೀಗೆಲ್ಲ ಓಡಾಡಿಸ್ತೀಯ. ನಮ್ಮ ಅಣ್ಣದಿರೋ ಆಗಲಿ ಒಂದಿನಕ್ಕೂ ನನ್ನ ಬಸ್ಸಲ್ಲಿ ಕಳ್ಸಲ್ಲ ಗೊತ್ತಾ, ಅವರೇ ಕರ್ಕೊಂಬಂದು ಬಿಡ್ತಾರೆ ಗಾಡಿನಲ್ಲೋ ಕಾರ್ನಲ್ಲೋ. ನೀನು ನೋಡಿದ್ರೆ ಹೀಗೆ ಮಾಡ್ತೀಯ, ನನಗೆ ಯಾಕೋ ಮ್, ಬೇಜಾರಾಗ್ತಿದೆ ಸತಿ.
ರಶ್ಮಿ, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊ, ನಾಳೆ ಸರ್ವಿಸ್ ಆಗ್ಬಿಡುತ್ತೆ, ನಾನೆಲ್ಲ ತಗೊಬರ್ತೀನಿ. ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಮ್ಮ, ಅಷ್ಟು ಅಡ್ಜಸ್ಟ್ ಮಾಡ್ಕೊಳಲ್ವಾ ನೀನು? ಈ ಶ್ರೀಮಂತರ ಹುಡುಗಿರ್ನ ಬುಟ್ಟಿಗೆ ಹಾಕೊಂಡ್ರೆ ಇದೇ ಕರ್ಮ, ಬಸ್ಸೇ ಹತ್ತಲ್ಲ ಅಂತೇಳಿ ಯಾವಾಗ ನೋಡಿದ್ರು.
ಸರಿ ಆಯಿತು, ಹೋಗೋಣ ಬಾ.
ಏ, ಅದು ನನ್ನ ತಂಗಿ ರಶ್ಮಿ ಅಲ್ವಾ? ಅವಳೇನ್ ಮಾಡ್ತಿದ್ದಾಳೆ ಬಸ್ ಸ್ಟ್ಯಾಂಡಲ್ಲಿ? ಯಾರೋ ಹುಡುಗನ ಜೊತೆ ನಿಂತಿದ್ದಾಳಲ್ಲ. ರಶ್ಮಿ, ಏನಿದು? ನೀನ್ ಯಾಕೆ ಬಸ್ ಸ್ಟ್ಯಾಂಡಲ್ಲಿ ಇದೆಯಾ?
ಅ- ಅ- ಅಣ್- ಅಣ್ಣ, ಅದು ಅ- ಅ- ಅದೇನಾಯ್ತು ಅಂದರೆ,
ಎಕ್ಸಾಮ್ ಹತ್ರ ಬರ್ತಾ ಇದೆ, ನನ್ನ ಫ್ರೆಂಡ್ಸ್ ಜೊತೆ ಕಂಬೈನ್ ಸ್ಟಡಿ ಮಾಡ್ತೀನಿ ಅಂತ ತಾನೇ ಹೇಳಿದ್ದು ನೀನು. ನೋಡಿದ್ರೆ ಇಲ್ಲಿ ಬಂದಿದ್ಯಾ? ಯಾಕೆ, ಏನ್ ನಡೆಸ್ತಾ ಇದ್ಯಾ? ಯಾರಿವ್ನು?
ಅಯ್ಯೋ ಅ- ಅಣ್ಣ, ನೀನು ನೀನು ಅನ್ಕೊಂಡಿರೋ ಥರ ಎಲ್ಲ ಏನೂ ಇಲ್ಲ. ನಾನು ನನ್ನ ಫ್ರೆಂಡ್ ಶ್ವೇತಾ ಮನೆಗೆ ಬಂದಿದ್ದು, ಇವರು ಅವ್ರಣ್ಣ. ಅದು ನನ್ನ ನನ್ನ ಊರಿಗೆ ಹೋಗ್ಬೇಕು ಅನ್ನಲ್ಲ, ನನ್ನ ನನಗೆ ಬೇರೆ ಬಸ್ಸಲ್ಲಿ ಓಡಾಡೋ ಅಭ್ಯಾಸ ಇಲ್ವಲ್ಲ, ಆ, ಅದಕ್ಕೆ ಇವರು ಬಸ್ ಹತ್ತಿಸ್ತೀನಿ ಅಂತ ಬಂದರು ಅಷ್ಟೇ.
ಅಷ್ಟೇನಾ, ಅಥವಾ ಇನ್ನೇನಾದ್ರೂ ಇದು ವಿಷಯ ಇದೆಯಾ? ಅಯ್ಯೋ ಸರ್, ಹಾಗೆಲ್ಲ ಏನೂ ಇಲ್ಲ. ಅದೇ ಇವ್ರೇನೋ ನನ್ನ ತಂಗಿ ಫ್ರೆಂಡ್ ಅಂತೆ, ಅವರು ಬಸ್ ಹತ್ಬೇಕು, ಬಸ್ ಸ್ಟ್ಯಾಂಡ್ ಡ್ರಾಪ್ ಮಾಡೋಣ ಅಂತ ನನ್ನ ತಂಗಿ ಹೇಳಿದ್ಲು, ಅದಕ್ಕೆ ಕರ್ಕೊಂಡು ಬಂದೆ ಅಷ್ಟೇ ಸರ್. ಈ ನನಗೆ ಇವ್ರಿಗೆ ಏನು ಸಂಬಂಧ ಇಲ್ಲ ಸರ್, ನನಗೆ ಅಷ್ಟು ಪರಿಚಯನೂ ಇಲ್ಲ ಇವ್ರೇನು. ಇದೇ ನಿಜ ಆಗಿದ್ರೆ ಬಹಳ ಒಳ್ಳೇದು ರಶ್ಮಿ, ಹೇಳ್ತಾ ಇದ್ದೀನಿ. ಬಸ್ ಯಾಕೆ ಹತ್ತಕ್ ಹೋದೆ ನೀನು? ನಿನಗೆ ಗೊತ್ತು ತಾನೇ ನಾನು ಇಲ್ಲೇ ಇರ್ತೀನಿ ಅಂತ. ನನ್ಗೊಂದು ಕಾಲ್ ಮಾಡೋಕ್ಕಾಗ್ತಿರ್ಲಿಲ್ವಾ? ನಾನೇ ಬಂದು ಪಿಕ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಯಾರ್ಯಾರ ಜೊತೆನೋ ಬರೋ ಅನಿವಾರ್ಯ ಏನಿರ್ತಿತ್ತು?
ಅಯ್ಯೋ ಅಣ್ಣ, ನಿನ್ ನಿನಗೆ ಯಾಕೆ ಸುಮ್ಮನೆ ತೊಂದರೆ ಅಂತ ಅಷ್ಟೇ ಆ, ಅಷ್ಟೇ ಅಣ್ಣ, ಬೇರೆ ಏನೂ ಇಲ್ಲ.
ಸರಿ ಸರಿ, ನಡಿ ನನ್ನ ಜೊತೆ.
ಆ, ಅದು ಅಣ್ಣ, ನೀ- ನೀನು ಬಸ್ ಸ್ಟ್ಯಾಂಡಲ್ಲಿ?
ಹಾ, ತರುಣ್ನ ಡ್ರಾಪ್ ಮಾಡಕ್ ಬಂದಿದ್ದೆ. ಅವನೇನೋ ಕೆಲಸ ಇದೆ ಅಂತ ಮೈಸೂರು ಹೊರಟಿದ್ದ, ಡ್ರಾಪ್ ಮಾಡು ಮಗ ಅಂದ, ಅದಕ್ಕೆ ಡ್ರಾಪ್ ಮಾಡಕ್ಕೆ ಅಂತ ಬಂದಿದ್ದೆ. ಸರಿ ಸರಿ, ನಡಿ ಹೊರಡೋಣ.
ಸರಿ ಅಣ್ಣ, ಆಯಿತು.
ಯಪ್ಪ, ಇವ್ರ ಅಣ್ಣ ಹೆಂಗುರು ಹಿಂಗಾಡ್ತಾನೆ ಅಲ್ಲ. ಅಪ್ಪಿ ತಪ್ಪಿ ನಾನು ಲವ್ವರು ಅಂತ ಗೊತ್ತಾಗಿದ್ರೆ ನನ್ನೇನು ಇಲ್ಲೇ ಸಿಗದಾಕ್ಬಿಡ್ತಿದ್ನೋ ಏನೋಪ್ಪ. ಯಪ್ಪ, ನನಗೆ ತಲೆನೇ ಓಡ್ತಿರ್ಲಿಲ್ಲ. ಹೆಂಗೋ ಹುಡುಗಿ ಸ್ವಲ್ಪ ಚಾಲಾಕಿ ಇದ್ದಾಳೆ, ಹೆಂಗೆಂಗೋ ಐಡಿಯಾ ಮಾಡಿ ಸದ್ಯ ಸಿಚುವೇಶನ್ ಹ್ಯಾಂಡಲ್ ಮಾಡ್ಬಿಟ್ಲು. ಇಲ್ಲ ಅಂದಿದ್ರೆ ಮುಗ್ದಿತ್ತು ಇವತ್ತು ನನ್ನ ಕತೆ. ರಶ್ಮಿ, ನಿಜ ಹೇಳು, ಯಾರವನು?
ಅಯ್ಯೋ ಅಣ್ಣ, ಹೇಳಿದ್ನಲ್ಲ, ಅವ್ರು ನನ್ನ ಫ್ರೆಂಡ್ ಶ್ವೇತಾ ಅವ್ರ ಅಣ್ಣ ಅವನು. ನನಗೂ ಅವನಿಗೂ ಏನು ಸಂಬಂಧ ಇಲ್ಲ ಅಣ್ಣ. ನೀನು ನೋಡು, ಚಿಕ್ಕ ಚಿಕ್ಕ ವಿಷಯ ಎಷ್ಟು ದೊಡ್ಡದು ಮಾಡ್ಕೊಂಡು ಹೇಗೆ ಬೈತಿದ್ಯಾ ಅಂತ.
ಹಾಗಲ್ಲ ರಶ್ಮಿ, ಈಗಿನ ಕಾಲದಲ್ಲಿ ಹುಡುಗರು ಸರಿ ಇಲ್ಲ, ಯಾರ್ಯಾರ್ದೋ ಬಲೆಗೆ ನೀನ್ ಬೀಳ್ಬಾರ್ದು ಅಂತ ಅಷ್ಟೇ. ನಿನಗೆ ಗೊತ್ತು, ನಾನು ಅಪ್ಪ ಅಮ್ಮ ಅಣ್ಣ ಎಲ್ಲ ನಿನ್ನ ಎಷ್ಟು ಪ್ರೀತಿಯಿಂದ ಸಾಕಿದೀವಿ ಅಂತ. ನಿನ್ ಜೀವನ ಎಲ್ಲಿ ಹಾಳಾಗುತ್ತೋ ಅನ್ನೋ ಆತಂಕಕ್ಕೆ ಹಾಗಂದೆ. ನೀನೇನ್ ಬೇಜಾರು ಮಾಡ್ಕೋಬೇಡ. ನೋಡು, ನೀನು ಚೆನ್ನಾಗಿ ಓದ್ಬೇಕು, ಒಂದೊಳ್ಳೆ ಮನೆತನ ನೋಡಿ ನಿನ್ ಮದುವೆ ಮಾಡಿ ಕಳಿಸ್ಬೇಕು ಅನ್ನೋದು ಅಪ್ಪನ ಗುರಿ. ನೀನು ಇದಕ್ಕೆ ದಯವಿಟ್ಟು ಏನು ತೊಂದರೆ ತೊಡ್ಕೊ ಮಾಡ್ಕೋಬೇಡ ಅಂತ ಕೇಳ್ಕೊತೀನಿ ಅಷ್ಟೇ ನಾನು ನಿನ್ಗೆ ಹೇಳ್ಬೇಕಾಗಿರೋದು.
ಇ- ಇಲ್ಲ ಅಣ್ಣ, ನಾನೇನು ಮಾಡಿಲ್ಲ ಅಣ್ಣ.
ಸರಿ ಸರಿ, ಇಲ್ಲಿ ನಡೆದಿದ್ದ ವಿಷಯ ಎಲ್ಲ ಮನೇಲೇನು ಹೇಳ್ಬೇಡ, ಸುಮ್ಮನೆ ಅಪ್ಪ ಅಮ್ಮ ಎಲ್ಲ ಬೇಜಾರಾಗ್ತಾರೆ, ಸರಿನಾ?
ಯಪ್ಪ, ಸದ್ಯ ಇವನೇ ಹೇಳೋದು ಬೇಡ ಅನ್ನಲ್ಲ.
ಏನಂದೆ?
ಅಯ್ಯ, ಏನಿಲ್ಲ ಅಣ್ಣ, ಸ- ಸರಿ ಆಯ್ತು ಅಂದೆ ಅಷ್ಟೇ.
ಪದ್ಮ, ಪಂಡಿತರು ಹೇಳಿದ ವಿಷಯ ಕೇಳಿ ನನಗಂತೂ ಕೈ ಕಾಲೇ ಆಡ್ತಾ ಇಲ್ಲ. ನಮ್ಮ ಯಜಮಾನ್ರು ಹಾಗೆಲ್ಲ ವಿಷಯ ಮುಚ್ಚಿಟ್ಟು ಏನು ಮಾಡೋದಿಲ್ಲ. ಅದ್ಯಾಕೆ ಇದೊಂದು ವಿಷಯನ ಈ ರೀತಿ ಮಾಡ್ತಿದಾರೋ ನನಗೆ ಗೊತ್ತಾಗ್ತಾ ಇಲ್ಲ. ಈಗ ಏನಾದ್ರಾಗಲಿ ಅವರಿಂದ ಬಾಯಿ ಬಿಡಿಸ್ಲೇಬೇಕು ಈ ವಿಷಯ ಏನು ಅಂತ. ಆದರೆ ಮನೇಲಿ ಮಾತಾಡಿದ್ರೆ ಸುಮ್ಮನೆ ಮಕ್ಕಳೆಲ್ಲ ಇರ್ತಾರೆ, ಸುಮ್ಮನೆ ಎಲ್ರಿಗೂ ವಿಷಯ ಗೊತ್ತಾಗುತ್ತೆ. ಇವ್ರು ಯಾಕೋ ಯಾರಿಗೂ ಹೇಳಬಾರ್ದು ಅಂತ ಮುಚ್ಚಿಟ್ಟಿದ್ದಾರೆ ಅನ್ಸುತ್ತೆ. ಅದಕ್ಕೆ ಒಂದು ಕೆಲಸ ಮಾಡೋಣ, ನಾನು ನಾಳೆ ಬೆಳಿಗ್ಗೆ ನಮ್ಮ ಯಜಮಾನ್ರನ್ನ ನಮ್ಮ ಗದ್ದೆ ಕರ್ಕೊಂಡ್ಬರ್ತೀನಿ. ನೀನು ಕುಮಾರಣ್ಣನ ಕರ್ಕೊಂಡು ಬಂದ್ಬಿಡು, ಅದೇನು ವಿಷಯ ಅಂತ ಅಲ್ಲೇ ಮಾತಾಡೋಣ. ಕುಮಾರಣ್ಣ ಇವರು ಇಬ್ಬರು ಸೇರ್ಕೊಂಡು ಅದೇನೋ ನಡೆಸ್ತಿದ್ದಾರೆ ಅಂತ ಅನ್ನಿಸ್ತಿದೆ, ಆದರೆ ಅದೇನು ಅಂತ ಅರ್ಥ ಆಗ್ತಾ ಇಲ್ಲ ಅಷ್ಟೇ. ಹೌದು ಶಾಲಕ್ಕ, ಹಾಂ ಹಾಗೆ ಮಾಡೋಣ. ಸುಮ್ಮನೆ ಮನೇಲಿ ಮಕ್ಕಳೆಲ್ಲ ಇರ್ತಾರೆ, ಅದಕ್ಕೆ ಆ ಗೋಜ್ಲೇ ಬೇಡ. ಒಂದು ಕೆಲಸ ಮಾಡ್ತೀನಿ, ಆ, ಬೆಳಿಗ್ಗೆನೇ ನೀನು ಎಷ್ಟೊತ್ತಿಗೆ ಹೊರಡ್ತೀಯ ಅಂತಂದು ನನಗೊಂದು ಫೋನ್ ಮಾಡು, ಆ, ನಾನು ಇವ್ರನ್ನ ಕರ್ಕೊಂಡು ಆ, ಬರ್ತೀನಿ. ಆದರೆ ಏನು ಹೇಳೋದು ಇವ್ರಿಗೆ? ಏನೋ ಒಂದು ಹೇಳ್ಕೊಂಡು ಕರ್ಕೊಂಬರ್ತೀನಿ, ನೀನು ಗೌಡ್ರನ್ನ ಕರ್ಕೊಂಬಂದ್ಬಿಡು, ಅದೇನು ವಿಷಯ ಅಂತ ಅಲ್ಲೇ ಮಾತಾಡೋಣ. ಹೌದು ಶಾಲಕ್ಕ, ಅದೇನು ವಿಷಯ ಅಂತ ತಿಳ್ಕೊಳ್ಳಿ. ಯಾಕೋ ಇಷ್ಟೊಂದು ಒಂಥರ ಗೊಂದಲ ಗೊಂದಲಗಳು ಆಗ್ತಾ ಇದೆ ಅಂತಂದರೆ ಏನೋ ಸಮಸ್ಯೆನೇ ಇರಬೇಕು. ಅದೇನೋ ಚಿಕ್ಕದಾಗಿದ್ರೆ ಪರವಾಗಿಲ್ಲ, ದೊಡ್ಡದಾಗಿದ್ರೆ ಸುಮ್ಮನೆ ಯಾಕೆ ಹೇಳಿ. ಹಾಗಂಗ ಈಗ ಔಷಧಿ ಕೊಟ್ಟಿದ್ದಾರೆ, ನೀನೇನು ಆತಂಕ ಪಡಬೇಡ, ಔಷಧಿ ತಗೊಂಡು ನೆಮ್ಮದಿಯಾಗಿ ಇರು. ನೋಡೋಣ, ದೇವ್ರ ದಯೆ ಇದ್ರೆ ನಿನಗೂ ಖಂಡಿತವಾಗ್ಲೂ ಮಕ್ಕಳಾಗತ್ತೆ. ಆ ಮಕ್ಕಳಾಗ್ಲಿ ಅಂತಾನೆ ನಾನು ಹಾರೈಸ್ತೀನಮ್ಮ. ಹ್ಞೂ, ನನಗೆ ತಾಯಿ ಇಲ್ಲ ಶಾಲಕ್ಕ, ಆದರೆ ತಾಯಿ ಥರ ಅಕ್ಕನ ಥರ ನೀನು ಪದ್ಮಕ್ಕ ಇರೋವಾಗ ನನಗಂತೂ ಏನೂ ಆತಂಕನೇ ಇಲ್ಲ ಬಿಡು. ನನಗಂತೂ ಎಷ್ಟು ಸಂತೋಷ ಆಗ್ತಾ ಇದೆ ಅಂದರೆ ನಮ್ಮಮ್ಮನೇ ಹುಟ್ಟು ಬಂದಷ್ಟು ಸಂತೋಷ ಆಗುತ್ತೆ ನಿಮ್ಮನ್ನು ನೋಡಿದ್ರೆ. ಅಯ್ಯೋ ಹುಚ್ಚು ಹುಡುಗಿ. ಹಾಂ ಶಾಲಕ್ಕ, ಯಾವುದಕ್ಕೂ ನೀನು ಇವತ್ತೇ ಕೇಳಕ್ಕೆ ಹೋಗಬೇಡ ಗೌಡ್ರನ್ನ. ಸುಮ್ಮನೆ ಇವಾಗ ಮನೆಗೆ ಹೋಗ್ಬಿಟ್ಟು ಇದ್ರ ಬಗ್ಗೆ ಏನು ವಿಚಾರಣೆ ಮಾಡೋದೇ ಬೇಡ. ಸುಮ್ಮನೆ ನಮ್ಮ ಪಾಡಿಗೆ ನಾವು ಇದ್ಬಿಡೋಣ. ನಾಳೆ ಬೆಳಿಗ್ಗೆ ಒಂದೇ ಸರಿ ಅಲ್ಲಿ ಗದ್ದೆ ಕರ್ಕೊಂಡು ಬರ್ತೀಯಲ್ಲ, ಅಲ್ಲೇ ಏನು ಎತ್ತ, ಯಾಕೆ ಹೋಗಿದ್ರಿ, ಏನು ನಡೀತಿದೆ ಅಂತ ಕೇಳೋಣ. ಇವಾಗಲೇ ಕೇಳಿದ್ರೆ ಸುಮ್ಮನೆ ಏನೋ ಒಂದು ಸಬೂಬ್ ಹೇಳಿ ಸುಮ್ಮನಾಗ್ಬಿಡ್ತಾರೆ ಅನ್ಸುತ್ತೆ. ಆದರೂ ನಮ್ಮ ಯಜಮಾನ್ರೇ ಆಯಿತು, ಗೌಡ್ರೇ ಆಯಿತು, ಯಾವತ್ತೂ ಯಾವ ವಿಷಯನೂ ಮುಚ್ಚಿಟ್ಟವ್ರಲ್ಲ. ಆದರೆ ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅದೇನು ವಿಷಯ ಇರ್ಬೋದು, ಅವ್ರು ಯಾಕೆ ಈ ರೀತಿ ಮುಚ್ಚಿಡ್ತಿದ್ದಾರೆ? ಅಯ್ಯೋ, ನಿನ್ನೆ ಮೊನ್ನೆಯಿಂದ ನಾನು ಕೇಳ್ತಾನೆ ಇದ್ದೀನಿ, ಇವರು ಯಾಕೋ ಒಂಥರ ಗೊಂದಲದಲ್ಲಿದ್ದಾರೆ, ಏನೋ ಆತಂಕ ಪಡ್ತಿದ್ದಾರೆ. ಅದೇನು ಅಂತ ಕೇಳಿದ್ರೆ ಏನು ಹೇಳ್ತಾ ಇಲ್ಲ. ಅದೇನಾಗಿರ್ಬೋದು ಅಂತ ನಾವು ತಿಳ್ಕೊಂಡ್ಲೇಬೇಕು. ಇಲ್ಲಾಂದ್ರೆ ಸುಮ್ಮನೆ ಈ ರೀತಿ ಈ ಥರ ಚಿಂತೆ ಮಾಡಿ ಆರೋಗ್ಯ ಎಲ್ಲ ಹಾಳು ಮಾಡ್ಕೋತಾರೆ ಅನ್ಸುತ್ತೆ. ಅದಕ್ಕೆ ನಾಳೆ ಬೆಳಿಗ್ಗೆ ಎಷ್ಟೊತ್ತಾದರೂ ಸರಿ ಈ ವಿಷಯ ನಾವು ತಿಳ್ಕೊಂಡ್ಲೇಬೇಕು ಶಾಲಕ್ಕ. ಸರಿ ಸರಿ ನಡೀರಿ, ಈಗ ಮನೆಗಳಿಗೆ ಹೋಗೋಣ, ಬೆಳಿಗ್ಗೆ ಅದೇನಾಗುತ್ತೆ ನೋಡೋಣ ಅಂತೆ. ಹಿಂಗೂ ಇಲ್ಲಿವರೆಗೂ ಬಂದಿದ್ದೀರಾ, ಬನ್ರಿ ನಮ್ಮ ಮನೆಗೆ ಹೋಗಿ ಒಂದಿಷ್ಟು ಕಾಫಿ ಕುಡ್ಕೊಂಡು ಆಮೇಲೆ ಹೋಗೋರಂತೆ. ಹಾಂ ಸರಿ ಶಾಲಕ್ಕ, ನಡೀರಿ ಹೋಗೋಣ.